ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೌಮ್ಯ ಶಿಶಿರ್. ಇವತ್ತಿನ ಒಂದು ವಿಡಿಯೋ ಒಳಗೆ ನಾನು ನಿಮಗೆ ಸಿಂಪಲ್ಲಾಗಿ ಮಾಡುವಂತಹ ಒಗ್ಗರಣೆ ರೊಟ್ಟಿ ಅಥವಾ ನೀವು ಜೋಳದ ರೊಟ್ಟಿ ಉಪ್ಪಿಟ್ಟು ಅಂತಲೂ ಹೇಳ್ಬೋದು, ಯಾವ ಥರ ಮಾಡೋದು ಈ ರೆಸಿಪಿನ ಅಂತ ಹೇಳಿ ಹೇಳ್ಕೊಡ್ತೀನಿ. ಇದೇನು ಸಿಂಪಲಾಗಿ ಮಾಡ್ಕೊಳ್ಳೋವಂಥದ್ದು. ಯೂಶ್ವಲಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಏನಾಗುತ್ತೆ ಅಂತಂದರೆ, ನಾವು ಬೆಳಗ್ಗೆ ಅಥವಾ ರಾತ್ರಿ ರೊಟ್ಟಿ ಮಾಡೇ ಮಾಡ್ತೀವಿ. ಈಗ ಇನ್ ಕೇಸ್ ನೀವು ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ರೊಟ್ಟಿ ಮಾಡ್ಕೊಂಡಿದ್ರೆ ಅದರಲ್ಲಿ ನೀವು ರೊಟ್ಟಿ ಮಾಡಿದ್ರಲ್ಲೇ ಒಂದು 3ರಿಂದ 4 ರೊಟ್ಟಿ ಹಾಗೆ ಉಳ್ಕೊಂಡಿರುತ್ತೆ ರಾತ್ರಿ ಅಷ್ಟೊತ್ತಿಗೆ. ಸೊ ಆ ರೊಟ್ಟಿನ ಏನು ಮಾಡ್ಬೋದಪ್ಪ ಉಳಿದಿರೋ ರೊಟ್ಟಿನ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇಲ್ಲಪ್ಪ ನಾನು ರಾತ್ರಿ ಮಾಡ್ತಾಯಿದ್ದೀನಿ, ರೊಟ್ಟಿ ಮಾಡಿರ್ತೀನಿ ಅಂದ್ಕೊಳ್ಳಿ, ಬೆಳಗ್ಗೆ ಅಷ್ಟೊತ್ತಿಗೆ ಮತ್ತೆ ಒಂದು 3ರಿಂದ 4 ರೊಟ್ಟಿ ಉಳ್ಕೊಂಬಿಟ್ಟಿರುತ್ತೆ. ಅದನ್ನ ಏನು ಮಾಡೋದು ಅಂತಂತಂದರೆ, ಈ ಥರ ಸಿಂಪಲ್ಲಾಗಿ ನೀವು ಉಳಿದಿರೋ ರೊಟ್ಟಿಗಳಿಂದ, ಜೋಳದ ರೊಟ್ಟಿಯಿಂದ ನೀವು ಸಿಂಪಲ್ಲಾಗಿ ಉಪ್ಪಿಟ್ಟನ್ನು ಮಾಡ್ಕೋಬೋದು. ಅಥವಾ ನಮ್ಮ ಕಡೆ ಎಲ್ಲ ನಾವು ಉತ್ತರ ಕರ್ನಾಟಕದಲ್ಲಿ ನಾವು ಏನಂತೀವಿ ಅಂದರೆ ಒಗ್ಗರಣೆ ರೊಟ್ಟಿ ಅಂತ ಹೇಳ್ತೀವಿ. ಇದಕ್ಕೆ ನೀವು ಮೇನ್ಲಿ ಅಂತಂದರೆ ಉಳಿದಿರೋ ರೊಟ್ಟಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋದು ಮುಂಚೆನೇ. ಸೊ ಏನಾಗಿತ್ತಂದರೆ, ಈಗ ಬೆಳಗ್ಗೆ ಮಾಡಿರ್ತೀವಿ ಅಂದರೆ ರಾತ್ರಿ ಅಷ್ಟೊತ್ತಿಗೆ ಸ್ವಲ್ಪ ರೊಟ್ಟಿ ಏನಾಗುತ್ತೆ ಅಂದರೆ ಚಪಾತಿ ಥರ ಸಾಫ್ಟ್ ಇರಲ್ಲ, ಸ್ವಲ್ಪ ಬಿರುಸಾಗಿರುತ್ತೆ. ಸೊ ಹಾಗಾಗಿ ಏನು ಮಾಡಬೇಕಂದ್ರೆ ಫಸ್ಟಿಗೆ ಮೊದಲಿಗೆ ಇದನ್ನ ಚಿಕ್ಕ ಚಿಕ್ಕಾಗಿ ತುಂಡು ಮಾಡಿ ಇಟ್ಕೋಬೇಕು. ನಂತರ ಇದನ್ನು ತುಂಡು ಮಾಡಿ ಇಟ್ಕೊಂಡಾದಮೇಲೆ ಸ್ವಲ್ಪ ನೀರು ತೊಗೊಂಬಿಟ್ಟು ಚೆನ್ನಾಗಿರೋ ಕುಡಿಯೋ ನೀರಲ್ಲಿ ಇನ್ನು ಒಂದು ಸರಿ ನೀವು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಎತ್ತಿಟ್ಕೊಳ್ಳಿ ಹಿಂಡ್ಕೊಂಡು. ಸೊ ಅದಾದ ನಂತರ ಇದಕ್ಕೆ ಮೇನ್ಲಿ ಏನೇನು ಸಾಮಗ್ರಿಗಳು ಬೇಕು ಅಂತ ಹೇಳಿದರೆ, ಒಂದು ಟೊಮೆಟೊ ಬೇಕಾಗುತ್ತೆ, ಒಂದು ಈರುಳ್ಳಿ ತೊಗೊಳ್ಳಿ, ಒಂದು 2ರಿಂದ 3 ಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟಿದ್ರೆ ಸಾಕು ಈ ಉಪ್ಪಿಟ್ಟು ಮಾಡೋಕ್ಕೆ. ಸೊ ಇನಿಷಿಯಲಿ ನೀವು ಈ ಎಲ್ಲ ರೊಟ್ಟಿಗಳನ್ನು ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ನಂತರ ಒಗ್ಗರಣೆಗೆ ಏನೇನೆಲ್ಲ ಹಾಕ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಯೂಶ್ವಲಿ ಇದು ರೊಟ್ಟಿ ಏನಪ್ಪ ಅಂತಂದರೆ, ನೀವು ಮನೇಲಿ ಈ ದುಪಾರಿ ದುನಿ ಅಲ್ವಾ ನಮಗೆ, ಅಂದರೆ ರೊಟ್ಟಿ ಮಾಡಿರ್ತೀವಿ, ಮಾಡಿರೋ ರೊಟ್ಟಿನ ವೇಸ್ಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ಸಮ್ಟೈಮ್ಸ್ ಅದೇ ರೊಟ್ಟಿ ಜೊತೆಗೆ ಪಲ್ಯ, ದಿನ ಕಾಳಿನ ಪಲ್ಯ ಅಥವಾ ತರಕಾರಿ ಪಲ್ಯಗಳನ್ನು ತಿಂದು ಬೇಜಾರಾಗಿರುತ್ತೆ ಅಂದರೆ ಈ ಥರ ನೀವು ಡಿಫ್ರೆಂಟಾಗಿ ಟ್ರೈ ಮಾಡ್ಬೋದು. ಈ ಥರ ರೆಸಿಪಿ ಮಾಡಿದರೆ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಯಾರೆಲ್ಲ ಡಯಟ್ ಮಾಡಬೇಕಂತಿದ್ದೀರಾ, ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಬೇಕಂತ ಇದ್ದೀರಾ ಜೋಳದ ರೊಟ್ಟಿ ಜೊತೆಗೆ, ಈ ಥರ ನೀವು ಡಿಫ್ರೆಂಟಾಗಿ ಕೂಡ ಟ್ರೈ ಮಾಡಿ. ಖಂಡಿತವಾಗ್ಲೂ ಈ ರೆಸಿಪಿ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇಲ್ಲಿ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಒಂದು ಪಾತ್ರೆಯಲ್ಲಿ ನೀರನ್ನು, ಕುಡಿಯೋ ನೀರನ್ನು ಹಾಕ್ಕೊಂಬಿಟ್ಟು ಅದಕ್ಕೆ ನಾವು ಚಿಕ್ಕ ಚಿಕ್ಕದಾಗಿ ಏನು ತುಕಡಿ ಮಾಡಿ ಇಟ್ಕೊಂಡಿರೋ ರೊಟ್ಟಿನ ಅದಕ್ಕೆ ಸೇರಿಸ್ಕೊಂಬಿಟ್ಟು ಒಂದು ಜಸ್ಟ್ ಇಮಿಡಿಯೇಟಾಗಿ ನೀವು ಹಿಂಡ್ಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳಿ. ನಂತರ ಒಂದು ಪ್ಲೇಟಿಗೆ ಹಿಂಡಿಟ್ಕೊಂಡು ಆದಮೇಲೆ ಒಗ್ಗರಣೆ ಏನೇನು ಯಾವ ಥರ ಹಾಕ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ನೀವು ನಾರ್ಮಲ್ಲಾಗಿ ಉಪ್ಪಿಟ್ಟು ಯಾವ ಥರ ಮಾಡ್ಕೋತೀರಾ ಸೇಮ್ ಪ್ರೊಸೀಜರೇ ಫಾಲೋ ಮಾಡೋದು. ಇಲ್ಲಿ ಮೊದಲಿಗೆ ನಾನು ಒಂದು ಬಾಣಲಿ ಇಟ್ಕೊಂಬಿಟ್ಟು ಅದು ಗ್ಯಾಸ್ ಹಚ್ಕೊಳ್ಳಿ. ಅದಕ್ಕೆ ಒಂದು 3 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ನೋಡ್ಕೊಳ್ಳಿ ನೀವು, ಅಂದರೆ ಬಿಸಿಯಾಗಿರಬೇಕು ಪಾತ್ರೆ. ಬಿಸಿ ಆದ ನಂತರ ಎಣ್ಣೆನೂ ಬಿಸಿ ಆದ ನಂತರ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆನ ಸೇರಿಸ್ಕೊಳ್ಳಿ. ಸಾಸಿವೆ ಚಟಪಟ ಚಟಪಟ ಸೌಂಡ್ ಬಂದಮೇಲೆ ಒಂದು ಅರ್ಧ ಚಮಚೆಯಷ್ಟು ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆನೂ ಚಟಪಟ ಸೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಹಂತದಲ್ಲಿ ನೀವೇನು ಮಾಡಿ ಅಂತಂದರೆ ಹೆಚ್ಚಿಟ್ಕೊಂಡಿರೋಂಥ ಒಂದು ಆನಿಯನನ್ನು ಸೇರಿಸ್ಕೊಂಬಿಟ್ಟು ಇದು ಅಂದರೆ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಎಣ್ಣೆಲೇ ಫ್ರೈ ಮಾಡ್ಕೊಳ್ಳಿ, ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಾಗುತ್ತೆ ಕಲರ್ ಚೇಂಜ್ ಆಗುತ್ತೆ ಈರುಳ್ಳಿದು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವು ಈರುಳ್ಳಿನ ನೀವು ಮೇಲೆ ಕೆಳಗೆ ಚೆನ್ನಾಗಿ ಅಂದರೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಸೊ ಹಾಗಾಗಿ ಈರುಳ್ಳಿ ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಎಣ್ಣೆಲಿ. ಸೊ ಕಲರ್ ಚೇಂಜ್ ಆಗಿ ಸಾಫ್ಟ್ ಆದ ನಂತರ ನೆಕ್ಸ್ಟು ನೀವು ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳಿ. ಡೈರೆಕ್ಟಾಗಿ ಎಣ್ಣೆಲಿ ಕರ್ಬೇವಿನ ಸೊಪ್ಪು ಹಾಕಿದರೆ ಏನಾಗುತ್ತೆ, ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈರುಳ್ಳಿ ಹಾಕಿ ಆದ ನಂತರ ಆ ಮೇಲಿಂದ ನೀವು ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳಿ. ನಂತರ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತಕ್ಕಂತೆ ನಾನಿಲ್ಲಿ 2ರಿಂದ 3 ಮೆಣಸಿನ್ಕಾಯನ್ನು ಹೆಚ್ಚಿಟ್ಕೊಂಡಿದ್ದೀನಿ ಚಿಕ್ಕದಾಗಿ, ಅದನ್ನು ಸೇರಿಸ್ಕೊಳ್ಳಿ ಒಗ್ಗರಣೆಯಲ್ಲಿ. ನಂತರ ಒಂದು ಟೊಮೆಟೊ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಟೊಮೆಟೊನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲಪ್ಪ ನನಗೆ ಟೊಮೆಟೊ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಲಾಸ್ಟಲ್ಲಿ ನೀವು ನಿಂಬೆಹಣ್ಣಿನ ರಸನೂ ಸೇರಿಸ್ಕೋಬೋದು. ಇಲ್ಲಪ್ಪ ಅಂತಂದರೆ ಹುಣಸೆ ಹಣ್ಣಿನ ರಸ ನೀರಲ್ಲಿ ನೆನೆಸಿಟ್ಬಿಟ್ಟು ಈ ಸಮಯದಲ್ಲೇ ಇನ್ಸ್ಟೆಡ್ ಆಫ್ ನೀವು ಟೊಮೆಟೊ ಹುಳಿ ಕೂಡ ಹಿಂಡ್ಕೋಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮೇಲ್ಗಡೆಯಿಂದ ಹಾಕ್ಕೊಳ್ಳಿ. ನಂತರ ಅರಿಶಿನ ಪುಡಿ ಒಂದು ಅರ್ಧ ಚಮಚೆಯಷ್ಟು ಅರಿಶಿನ ಪುಡಿನ ಸೇರಿಸ್ಕೊಳ್ಳಿ. ಇದೆಲ್ಲ ಸೇರಿಸಿ ಆದ ನಂತರ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮೇಲೆ ಕೆಳಗೆ. ಇಲ್ಲಿ ಏನಾಗಬೇಕಂದ್ರೆ ಇಂಪಾರ್ಟೆಂಟ್ ಥಿಂಗು, ನೀಟಾಗಿ ಮಿಕ್ಸ್ ಆಗಬೇಕು ಎಲ್ಲನೂ. ನಂತರ ಒಂದು ಅರ್ಧ ಚಮಚೆಯಷ್ಟು ಸಾಂಬಾರಿನ ಪೌಡ್ರು ಸೇರಿಸ್ಕೋಬೋದು. ಇದು ಆಪ್ಷನಲ್, ನೀವು ಬೇಕಂದರೆ ಹಾಕೋಬೋದು ಟೇಸ್ಟ್ ಎನ್ಹ್ಯಾನ್ಸ್ ಮಾಡೋಕ್ಕೆ, ಇಲ್ಲಪ್ಪ ನಡೆಯುತ್ತೆ ಅಂತಂದರೆ ಹಾಗೇನೂ ಬಿಡ್ಬೋದು. ನಂತರ ನಾನು ಇಲ್ಲಿ ಕೊತ್ತಂಬರಿ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಇದು ಖಾರ ಏನು ಹಾಕ್ತಾಯಿದ್ದೀನಿ, ನಮ್ಮ ಕಡೆ ಮಸಾಲೆ ಖಾರ ಅಂತ ಹೇಳ್ತೀವಿ, ಇದು ನಾವು ಮನೇಲೇ ಮಾಡಿಟ್ಕೊಂಡಿರ್ತೀವಿ. ಈ ಮಸಾಲೆ ಖಾರನ ಒಂದು ಅರ್ಧ ಚಮಚೆಯಷ್ಟು ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಕೊಡಿ. ಸೊ that ನೀವು ಏನೇನು ಐಟಮ್ಸ್ ಹಾಕಿದ್ದೀರಾ, ಪದಾರ್ಥಗಳನ್ನು ಸೇರಿಸಿಟ್ಕೊಂಡಿದ್ದೀರಾ, ಒಂದು ಚೆನ್ನಾಗಿ ಮಿಕ್ಸಪ್ ಆಗಿ ನಿಮಗೆ ಒಂದು ಗುಡ್ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಈ ಹಂತದಲ್ಲಿ ಇದೆಲ್ಲ ಸಾಫ್ಟ್ ಆದ ನಂತರ ನಾವೇನು ನೆನೆಸಿಟ್ಕೊಂಡಿದ್ದು ಜಸ್ಟ್ ನೀರಲ್ಲಿ ಹಾಕಿ ಎತ್ತಿ ಇಟ್ಕೊಂಡಿದ್ವಿ, ಹಿಂಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ವಿ ರೊಟ್ಟಿನ, ಜೋಳದ ರೊಟ್ಟಿನ. ಅದನ್ನು ಈಗ ನಾವು ಕಂಪ್ಲೀಟಾಗಿ ಈ ಒಗ್ಗರಣೆ ಏನು ಮಾಡಿ ಇಟ್ಕೊಂಡಿದ್ದೀವಿ ಅದಕ್ಕೆ ಸೇರಿಸ್ಕೊಂಡ್ರೆ ಆಯಿತು. ಸೇರಿಸ್ಕೊಂಡು ಆದಮೇಲೆ ನೀವು ಚೆನ್ನಾಗಿ ಇದು, ಯಾಕಂದರೆ ನಾವು ಇದು ಸ್ವಲ್ಪ ಉದುರುದ್ರಾಗಿರುತ್ತೆ ರೊಟ್ಟಿ, ನಾವು ನೀರಲ್ಲಿ ಎದ್ದಿಟ್ಕೊಂಡಿರೋದ್ರಿಂದ. ಈಗ ಉಪ್ಪಿಟ್ಟಿನ ರವೆ ಆದರೆ ಏನಾಗುತ್ತೆ ಅಂತಂದರೆ ನೀರಿಗೆ ಹಾಕಿದ ತಕ್ಷಣ ಚೆನ್ನಾಗಿ ಒಂದು 5 ನಿಮಿಷ ಟೈಮ್ ಕೊಟ್ಟರೆ ಮಿಕ್ಸಪ್ ಆಗಿಬಿಡುತ್ತೆ. ಬಟ್ ಇಲ್ಲಿ ನಾವು ರೊಟ್ಟಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ರೆ ನಾವು ಮಾಡಿರೋ ಒಗ್ಗರಣೆ ಚೆನ್ನಾಗಿ ಮಿಕ್ಸಪ್ ಆಗಬೇಕು ರೊಟ್ಟಿ ಜೊತೆ. ಹಾಗಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ 1ರಿಂದ 2 ನಿಮಿಷಗಳ ಕಾಲ ಬಾಣಲೆ ಪಾತ್ರೆಯಲ್ಲೇ ಚೆನ್ನಾಗಿ ಮಿಕ್ಸ್ ಕೊಡಿ ಮೇಲೆ ಕೆಳಗೆ ಮೇಲೆ. ಸೊ ನೀವು ಹಾಕಿರೋಂಥ ಒಗ್ಗರಣೆ ಮಸಾಲೆ ಪದಾರ್ಥಗಳು ಎಲ್ಲ ರೊಟ್ಟಿಗೆ ನೀವು ಚೆನ್ನಾಗಿ ಮಿಕ್ಸಪ್ ಆದರೆ ಒಂದು ತುಂಬಾ ಟೇಸ್ಟಿಯಾಗಿರೋಂತಹ, ಸಿಂಪಲ್ಲಾಗಿರೋಂತಹ, ಕಡಿಮೆ ಟೈಮಲ್ಲಿ ಉಳಿದಿರೋ ರೊಟ್ಟಿ, ಜೋಳದ ರೊಟ್ಟಿಯಿಂದ ಏನೆಲ್ಲ ಮಾಡ್ಕೋಬೋದು ಅಂತ ಹೇಳಿ ನಿಮಗೆ ಈ ರೆಸಿಪಿಯಿಂದ ಗೊತ್ತಾಗುತ್ತೆ. ಸೊ ಇದಂತೂ ಟೇಸ್ಟ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಹಂತದಲ್ಲಿ ಈಗ ರೆಡಿಯಾಗಿದೆ. ನೀವು 2ರಿಂದ 3 ನಿಮಿಷಗಳ ಕಾಲ ಮೇಲೆ ಕೆಳಗೆ ಮಾಡಿದ್ರಿಂದ ಉಪ್ಪಿಟ್ಟು ನೋಡಿ ಚೆನ್ನಾಗಿ ಕಾಣಿಸ್ತಾ ಇದೆ. ಜೋಳದ ರೊಟ್ಟಿ ಉಪ್ಪಿಟ್ಟು ಚೆನ್ನಾಗೂ ಕಾಣಿಸ್ತಾ ಇದೆ.
ಬಾಯಲ್ಲಿ ಕೂಡ ನೀರು ಅದೇ ಥರ ಬರ್ತಾಯಿದೆ. ಲಾಸ್ಟ್ ಹಂತದಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೀವೇನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀರ ಅದನ್ನು ಮೇಲೆಯಿಂದ ಉದುರಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ನಮ್ಮ ಜೋಳದ ಉಪ್ಪಿಟ್ಟು ರೆಡಿ ಆದಂಗೆ. ಸೊ ಇದನ್ನು ನೀವು ಯಾರೆಲ್ಲ ಡೈಲಿ ಬೇಸಸ್ಸಲ್ಲಿ ಅದೇ ಜೋಳದ ರೊಟ್ಟಿ ಪಲ್ಯ ತಿಂದು ತಿಂದು ಬೇಜಾರಾಗಿದೆ ಅಂದ್ಕೊತೀರ, ಡಿಫ್ರೆಂಟಾಗಿ ಈ ಉಳಿದಿರೋಂಥ ರೊಟ್ಟಿನ ವೇಸ್ಟ್ ಮಾಡದೇ ಇರೋ ಥರ ನೀವು ಈ ಥರ ಒಂದು, ನಮ್ಮ ಕಡೆ ಇದನ್ನು ಒಗ್ಗರಣೆ ರೊಟ್ಟಿ ಅಂತ ಹೇಳ್ತೀವಿ, ಈ ಥರ ನೀವು ಬಿಸಿ ಬಿಸಿಯಾದಂಥ ಜೋಳದ ರೊಟ್ಟಿ ಉಪ್ಪಿಟ್ಟು ಅನ್ನಿ ಅಥವಾ ಒಗ್ಗರಣೆ, ನಮ್ಮ ಕಡೆ ಎಲ್ಲ ನಾವು ಒಗ್ಗರಣೆ ರೊಟ್ಟಿ ಅಂತ ಹೇಳ್ತೀವಿ. ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್, ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂತಿದ್ದೀರಾ, ಇಲ್ಲಪ್ಪ ನನಗೆ ಬಾಯಿ ಕಟ್ಟೋಕ್ಕೆ ಆಗಲ್ಲ, ನನಗೆ ಏನಾದರೂ ಟ್ರೈ ಮಾಡಲೇಬೇಕು ಅಂತಂದರೆ ಖಂಡಿತವಾಗ್ಲೂ ಈ ಚಟ್ಪಟ ಉಪ್ಪಿಟ್ಟನ್ನು ಖಂಡಿತವಾಗ್ಲೂ ಟ್ರೈ ಮಾಡಿ. ಒಗ್ಗರಣೆ ರೊಟ್ಟಿನ ಚೆನ್ನಾಗಿ ಬರುತ್ತೆ. ಸೊ ಈ ವಿಡಿಯೋ ನಾನು ನಿಮಗೆ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಲಾಸ್ಟಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಖಂಡಿತವಾಗ್ಲೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ರೆಸಿಪಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ತಿಳಿಸಿ ಫ್ರೆಂಡ್ಸ್. ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಗ್ಲೂಟನ್ ಫ್ರೀ ಫುಡ್ಡನ್ನು ತೊಗೋಬೇಕು ಅಂದ್ಕೊಂಡಿದ್ದೀರಾ, ಸೊ ಅವ್ರಿಗೆಲ್ಲ ಇದೊಂದು ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಒಗ್ಗರಣೆ ರೊಟ್ಟಿದು, ಅಥವಾ ನೀವು ಜೋಳದ ಉಪ್ಪಿಟ್ಟು ಅಂತ ಕೂಡ ಹೇಳ್ಬೋದು ಫ್ರೆಂಡ್ಸ್. ಖಂಡಿತವಾಗ್ಲೂ ಟ್ರೈ ಮಾಡಿ. ಮತ್ತೊಂದು ಹೊಸ ಮತ್ತು ಸಿಂಪಲ್ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿಯವರೆಗೂ ಟೇಕ್ ಕೇರ್, ಶುಭ ದಿನ, ಧನ್ಯವಾದಗಳು ಫ್ರೆಂಡ್ಸ್. Thank you all.